ಹಾಯ್ ಫ್ರೆಂಡ್ಸ್, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. Pakistan ದಲ್ಲಿ ದೊಡ್ಡ ಘಟನೆಯಾಗಿದೆ. ಫುಲ್ ನ್ಯೂಸ್ನಲ್ಲೂ ಕೂಡ ಮಾಹಿತಿಯನ್ನು ಕೊಟ್ಟಿದ್ದೀವಿ. ಅಲ್ಲಿ Balochistan ದ ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಡ್ತಿರೋ ಬಲೂಚ್ ಲಿಬರೇಷನ್ ಆರ್ಮಿಯವರು ದೊಡ್ಡ ಟ್ರೈನನ್ನು, ಇಡೀ ಟ್ರೈನನ್ನೇ ಹೈಜಾಕ್ ಮಾಡಿಬಿಟ್ಟಿದ್ದಾರೆ. ಸುಮಾರು ಐನೂರು ಜನ ಟೋಟಲ್, ಹೆಚ್ಚು ಕಮ್ಮಿ ನಾನ್ನೂರಿಂದ ಐನೂರು ಆಸುಪಾಸು ಅಂತ ರಿಪೋರ್ಟ್ಸ್ ಎಲ್ಲ ಬರ್ತಾ ಇದೆಯಲ್ಲ, ಹೈಜಾಕ್ ಮಾಡಿ ಹೊತ್ಕೊಂಡು ಹೋಗಿದ್ದಾರೆ. ದೊಡ್ಡ ಬಡಿದಾಟ ಶುರುವಾಗಿದೆ Pakistan ಸೇನೆ ಮತ್ತು ಬಲೂಚ್ ಪ್ರತ್ಯೇಕತಾವಾದಿಗಳ ನಡುವೆ. ಈ ಸಂದರ್ಭದಲ್ಲಿ ಸ್ನೇಹಿತರೆ, Balochistan ಹಾಗಾದ್ರೆ ಈ ಹಿಂದೆ ಪ್ರತ್ಯೇಕ ರಾಷ್ಟ್ರ ಆಗಿತ್ತ? ಅದರ ಹಿನ್ನೆಲೆ ಏನು? ಅದು Pakistan ಕ್ಕೆ ಸೇರಿದ್ ಯಾವಾಗ? Pakistan ಆ ಇಡೀ ದೇಶವನ್ನ ನುಂಗಿದ್ದು ಯಾವಾಗ? ನಲವತ್ನಾಲ್ಕು ಪರ್ಸೆಂಟ್ Pakistan ದ ಭಾಗ Balochistan ಪ್ರತ್ಯೇಕ ಆಗಿಬಿಡುತ್ತಾ? ಇದರ ಹಿನ್ನೆಲೆ ಏನು? ಇದಕ್ಕೆ ಸಂಬಂಧಪಟ್ಟಂತೆ ನಾವು ಈ ಹಿಂದೆನೇ ಒಂದು ಡೀಟೇಲ್ ಆಗಿ ಮಾಹಿತಿಯನ್ನು ಕೊಟ್ಟಿದ್ವಿ. ಅದನ್ನ ಈ ಸಂದರ್ಭದಲ್ಲಿ ನೀವು ನೋಡೋದು ಸೂಕ್ತ ಅಂತ ಕಾಣುತ್ತೆ. ಬನ್ನಿ ನೋಡ್ತಾ ಹೋಗೋಣ. ಪಾಕ್ ಮೇಲೆ ಯುದ್ಧ ಸಾರಿದ ಬಲೂಚಿಗಳು, ಮತ್ತೆ ಭಾಗ ಆಗುತ್ತಾ Pakistan? ಚಿನ್ನ ಮೋಸ, ಭಾರತದ ಮೌನ. ಸ್ವತಂತ್ರ ಬಲೂಚ್ Pakistan ಕ್ಕೆ ಸೇರಿದ ಹೇಗೆ? ನಮಸ್ಕಾರ ಸ್ನೇಹಿತರೆ, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. ಸ್ನೇಹಿತರೆ, ಫೈನಲ್ ಆಗಿ Pakistan ದಲ್ಲಿ ನಾಗರಿಕ ಯುದ್ಧ ಶುರುವಾಗೋ ಎಲ್ಲ ಸನ್ನಿವೇಶ ಸೃಷ್ಟಿಯಾಗಿ ಹೋಗಿದೆ. ಈಗ ದಿಢೀರಂತ ಬಲೂಚಿಗಳು ಕೂಡ ಪಾಕ್ ಮೇಲೆ ಸಿಡಿದು ಬಿದ್ದಿದ್ದಾರೆ. Pakistan ದ ವಿರುದ್ಧ ಯುದ್ಧ ಸಾರಿದೀವಿ ಅಂತ ಘೋಷಿಸಿಬಿಟ್ಟಿದ್ದಾರೆ. ನಮ್ಮ ಮೇಲೆ ನಡೆದ ದಾಳಿಯನ್ನ ನಾವು ಸಹಿಸೋದಿಲ್ಲ ಅಂತ ಬಲೂಚ್ ಲಿಬರೇಷನ್ ಆರ್ಮಿ ಪಾಕ್ ವಿರುದ್ಧ ಪ್ರತೀಕಾರದ ಘೋಷಣೆ ಮಾಡಿದ್ದಾರೆ. ಈ ಮೂಲಕ ಬಲೂಚಿಗಳು ಮತ್ತೊಮ್ಮೆ ಪಾಕ್ ಸೇನೆಯನ್ನ ಚೆಂಡಾಡೋಕೆ ರೆಡಿ ಅಂತ ಘೋಷಣೆ ಮಾಡಿದ್ದಾರೆ. ಹಾಗಿದ್ರೆ ಈ ಬಲೂಚಿಗಳು ಅಂದ್ರೆ ಯಾರು? ಇವರಿಗೆ ಪಾಕ್ ಮೇಲೆ ಅಷ್ಟು ದ್ವೇಷ ಯಾಕೆ? Pakistan ಇವ್ರನ್ನ ಮೋಸದಿಂದ ಆಕ್ರಮಿಸಿಕೊಂಡು ಒಂದು ರಾಜ್ಯ ಮಾಡ್ಕೊಂಡಿದ್ದು ಹೇಗೆ? ಒಂದು ದೇಶ ಆಗಿತ್ತಿದು, ಇಂಡಿಪೆಂಡೆಂಟ್ ಕಂಟ್ರಿ ಆಗಿತ್ತು, ವಶಪಡಿಸ್ಕೊಂಡ್ರು. ಆಗ ಭಾರತ ಮತ್ತು ಜಗತ್ತು ಎಲ್ಲ ಸುಮ್ಮನಿದ್ರ? ಏನಾಯ್ತು ಅವಾಗ? ಎಲ್ಲವನ್ನ ಈ ವರದಿಯಲ್ಲಿ ನೋಡ್ತಾ ಹೋಗೋಣ. ಮತ್ತೆ Pakistan ತುಂಡಾಗಿ ಮತ್ತೊಮ್ಮೆ ಬಲೂಚಿಗಳು ಸ್ವತಂತ್ರವನ್ನ ಪಡ್ಕೊಳ್ಳೋಕೆ ಸಾಧ್ಯ ಆಗತ್ತಾ? ಅದನ್ನ ಕೂಡ ನೋಡ್ತಾ ಹೋಗೋಣ. ಬಲೂಚಿಗಳು ಅಂದ್ರೆ ಯಾರು ಸ್ನೇಹಿತರೆ? Pakistan ದಲ್ಲಿ ನಾಲ್ಕು ಪ್ರಾಂತ್ಯಗಳಿರೋ ನಿಮಗೆ ಗೊತ್ತು. ಒಂದು ಸಿಂಧ್, ಎರಡನೇದು ಪಂಜಾಬ್, ಮೂರನೇದು ಖೈಬರ್ ಪಖ್ತೂನ್ಖ್ವಾ, ನಾಲ್ಕನೇದು Balochistan. ಏನು ಗಿಲ್ಗಿಟ್ ಬಾಲ್ಟಿಸ್ತಾನ್ ಪಾಕ್ ಆಕ್ರಮಿತ ಕಾಶ್ಮೀರ, ಅದನ್ನು ನಾವು Pakistan ದು ಅಂತ ಇಲ್ಲಿ ಸೇರಿಸ್ತಾ ಇಲ್ಲ. ಇದರಲ್ಲಿ Balochistan ದಲ್ಲಿ ವಾಸ ಮಾಡೋ ಜನರನ್ನೇ ಬಲೂಚಿಗಳು ಅಂತ ಕರೀತಾರೆ. Pakistan ದ ದಕ್ಷಿಣ ಭಾಗದಲ್ಲಿ ಬರೋ ಈ ರಾಜ್ಯ ಪಾಕ್ನ ಸುಮಾರು ನಲವತ್ನಾಲ್ಕು ಪರ್ಸೆಂಟ್ ಭೂ ಪ್ರದೇಶವನ್ನ ಪ್ರತಿನಿಧಿಸುತ್ತೆ. ಹೆಚ್ಚು ಕಮ್ಮಿ ಅರ್ಧದಷ್ಟು Pakistan ದಲ್ಲಿ ಈ Balochistan ನ್ನೇ ಹರಡಿಕೊಂಡಿದೆ. ದೊಡ್ಡ ಕೋಸ್ಟಲ್ ರೇಂಜ್ ಸೇರಿ ಆಯಕಟ್ಟಿನ ಜಾಗದಲ್ಲಿ ಈ Balochistan ಇದೆ. ಇಂತಹ ಭೂಭಾಗವನ್ನ Pakistan ದಿಂದ ಬೇರ್ಪಡಿಸಬೇಕು ಅಂತ ಈ ಮುಂಚಿನಿಂದಲೂ ಸಾವಿರದ ಒಂಬೈನೂರ ನಲವತ್ತೇಳರಿಂದಲೂ ಹೋರಾಟ ನಡೀತಾ ಇದೆ. ಅದಕ್ಕೆ ಕಾರಣ ಈ ಜಾಗದ ವಿಚಾರದಲ್ಲಿ Pakistan ಮಾಡಿದ ಮೋಸ. ಏನು ಮಾಡ್ತು Pakistan ಅದು ಗೊತ್ತಾಗಬೇಕು ಅಂದರೆ ಈ Balochistan ಬಗ್ಗೆ ಚೂರು ನೀವು ತಿಳ್ಕೊಬೇಕಾಗತ್ತೆ. Balochistan ಅನ್ನೋದು ಈ ಮುಂಚಿನಿಂದಲೂ ಕೂಡ ಒಂದು ಸ್ವತಂತ್ರ ದೇಶ ಆಗಿತ್ತು. ಆ ರೀತಿ ಡಿವೈಡ್ ಮಾಡಿನೇ ಇದನ್ನು ಆಡಳಿತ ಮಾಡಲಾಗ್ತಾ ಇತ್ತು. ಇದರ ಇತಿಹಾಸ ತೆಗೆದ್ರೆ ಹಿಂದೂ ಪುರಾಣಗಳಲ್ಲೂ ಈ ಜಾಗದ ಬಗ್ಗೆ ಉಲ್ಲೇಖ ಸಿಗುತ್ತೆ. ಕ್ರಿಸ್ತಪೂರ್ವ ನಾಲ್ಕನೇ ಶತಮಾನದಲ್ಲಿ ಈ ಭಾಗವನ್ನು ಡೇರಿಯಸ್ ಆಳ್ತಿದ್ದ ಅಂತ ಕೂಡ ಸಿಗುತ್ತೆ. ಅದಾದ್ಮೇಲೆ ಇಲ್ಲಿ ಭಾರತೀಯ ರಾಜರ ಆಡಳಿತ ಕೂಡ ಶುರುವಾಯಿತು. ಚಂದ್ರಗುಪ್ತ ಮೌರ್ಯ, ಅಶೋಕ ಹೀಗೆ ಸಾಕಷ್ಟು ರಾಜರು ಈ ಭಾಗದ ಮೇಲೆ ಕಂಟ್ರೋಲ್ ಸಾಧಿಸಿದ್ರು. ಇದೇ ಕಾರಣದಿಂದ ಇಲ್ಲಿ ಬೌದ್ಧ ಮತ, ಹಿಂದೂ ಧರ್ಮ ಹಾಗೂ ಝೊರಾಸ್ಟ್ರಿಯನಿಸಂ ಧರ್ಮಗಳನ್ನು ಜನ ಪಾಲಿಸ್ತಾ ಇದ್ರು. ಆನಂತರ ಇಸ್ಲಾಂ ಬಂತು. ಬಳಿಕ ಅರಬ್ಬರ ಆಡಳಿತವೂ ಶುರುವಾಯಿತು. Iran ಇನ ರಾಜರು, ಅಫ್ಘಾನಿನ ರಾಜರು, ಹೀಗೆ ಬೇಕಾದಷ್ಟು ರಾಜ್ಯಗಳ ರಾಜರು ಈ ಭೂಭಾಗದ ಮೇಲೆ ಆಡಳಿತ ಮಾಡಿದ್ರು. ಇತ್ತೀಚೆಗೆ ಅಂದರೆ ಹದಿನೈದನೇ ಶತಮಾನದಲ್ಲಿ ಇಲ್ಲಿ ಮೀರ್ ಚಕರ್ ರಿಂಡ್ನ ಆಡಳಿತ ಶುರುವಾಯಿತು. ಹದಿನೆಂಟನೇ ಶತಮಾನದಲ್ಲಿ Iran ನ ನಾದಿರ್ ಶಾ ಈ ಬಲೂಚ್ ಪ್ರಾಂತ್ಯದ ಮೇಲೆ ಕಂಟ್ರೋಲ್ ಸಾಧಿಸ್ದ. ಆಮೇಲೆ ಮಹಮ್ಮದ್ ದುರಾನಿ ಕೈಗೆ ಈ ಬಲೂಚ್ ಪ್ರಾಂತ್ಯ ಹೋಗುತ್ತೆ. ಬಳಿಕ ಬ್ರಿಟಿಷರ ಕಣ್ಣು ಬೀಳುತ್ತೆ ಈ ಜಾಗದ ಮೇಲೆ, ದಾಳಿ ಮಾಡ್ತಾರೆ, ಗೆಲ್ತಾರೆ. ಟ್ರೀಟಿ ಆಫ್ ಕಲತ್ ಅಂತ ಅಗ್ರಿಮೆಂಟ್ ಮಾಡ್ಕೊಳ್ತಾರೆ. ಆ ಟ್ರೀಟಿ ಆಫ್ ಕಲತ್ ಪ್ರಕಾರವಾಗಿ ಈ ಬಲೂಚ್ ಪ್ರಾಂತ್ಯವನ್ನು ನಾಲ್ಕು ಪೀಸ್ ಮಾಡಲಾಗತ್ತೆ. ಮಕ್ರಾನ್, ಖರಾನ್, ಲಾಸ್ಬೆಲಾ ಮತ್ತು ಕಲಟ್ ಅಂಥೇಳಿ ಡಿವೈಡ್ ಮಾಡಲಾಗತ್ತೆ. ಕಲತ್ತೋ ಕಲಟೋ ನೋಡಿ ಹೇಗೆ ಅಂಥೇಳಿ, ಕಲತ್ ಅಂತಲೂ ಹೇಳ್ಬೋದು, ತೊಂದರೆ ಇಲ್ಲ. ಮುಂದೆ ಬ್ರಿಟಿಷರ ಅಡಿಯಲ್ಲಿ ಆ ನಾಲ್ಕು ಪ್ರಾಂತ್ಯಗಳು ಸ್ವಾಯತ್ತ ಆಡಳಿತ ಮಾಡ್ತವೆ. ಇವು ಬ್ರಿಟಿಷ್ ಇಂಡಿಯಾದ ಭಾಗ ಆಗಿರುತ್ತೆ. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಭಾರತ ವಿಭಜನೆಯಾದಾಗ ನಿಮಗೆ ಗೊತ್ತಿದೆ, ಆ ಟೈಮ್ನಲ್ಲಿ ಬ್ರಿಟಿಷರು ಇಲ್ಲಿರೋ ಪ್ರಾಂತ್ಯಗಳಿಗೆ ಮೂರು ಆಪ್ಷನ್ ಕೊಡ್ತಾರೆ. ನೀವು ಹೊಸದಾಗಿ ರಚನೆಯಾಗ್ತಿರೋ ಭಾರತಕ್ಕಾದರೂ ಸೇರಿ ಇಂಡಿಪೆಂಡೆಂಟ್ ಇಂಡಿಯಾಗೆ, ಅಥವಾ ಇಂಡಿಪೆಂಡೆಂಟ್ Pakistan ಗಾದರೂ ಸೇರಿ, ಅಥವಾ ನೀವು ಇಂಡಿಪೆಂಡೆಂಟ್ ಆಗಾದರೂ ಇರಿ. ನೀವು ಈ ಅಖಂಡ ಭಾರತದ ಕಲ್ಪನೆಯಲ್ಲಿ ಬರೋ ಜಾಗದಲ್ಲಿ ಎಲ್ಲೇ ಇರಿ. ನೀವು Pakistan ಕ್ಕೆ ಸೇರಬೇಕು ಅಂದರೆ Pakistan ಪಕ್ಕನೇ ಇರಬೇಕಂತಿಲ್ಲ. ದಕ್ಷಿಣ ಭಾರತದಲ್ಲಿದ್ದರೂ ಕೂಡ ನೀವು ಇಷ್ಟ ಬಂದರೆ Pakistan ದ ಭಾಗ ಅಂತ ಡಿಕ್ಲೇರ್ ಮಾಡ್ಕೋಬೋದು, ಭಾರತದ ಭಾಗ ಅಂತನಾರು ಹೇಳ್ಬೋದು. ಇಂಡಿಪೆಂಡೆಂಟ್ ಆಗಿರ್ತೀನಿ ಅಂದರೆ ಆ ಆಪ್ಷನ್ ಕೂಡ ನಿಮಗಿದೆ ಅಂಥೇಳಿ ಆಪ್ಷನ್ ಕೊಟ್ಟು ಭಾರತವನ್ನು ಹರಿದು ಹಂಚಿ ಹಾಕಿ ಹೋಗೋಣ, ಸಮಸ್ಯೆ ಬೆಂಕಿಟ್ಟು ಹೋಗ್ಬಿಡೋಣ ಅಂಥೇಳಿ ಪ್ಲ್ಯಾನ್ ಮಾಡಿದ್ರು ಬ್ರಿಟಿಷರು. ಈ ಪೈಕಿ ಮಕ್ರಾನ್, ಖರನ್, ಲಾಸ್ ಬೆಲಾಗಳು ತಾವು Pakistan ಕ್ಕೆ ಸೇರ್ತೀವಿ ಅಂತ ಹೋಗ್ತಾರೆ. ಆದರೆ ಕಲಟ್ ಮಾತ್ರ ನಾವು ಇಂಡಿಪೆಂಡೆಂಟ್ ಆಗಿರ್ತೀವಿ ಅಂತಲೇ ಹೇಳ್ತಾರೆ. ಯಾಕಂದರೆ ಕಲಟ್ ಅನ್ನೋದು ಅವತ್ತಿಗೆ ಬಹುತೇಕ Balochistan ವನ್ನು ಒಳಗೊಂಡಿದ್ದ ದೊಡ್ಡ ಪ್ರದೇಶ ಆಗಿತ್ತು, ಶ್ರೀಮಂತ ಕೂಡ ಆಗಿತ್ತು. ಜೊತೆಗೆ ಸಾವಿರದ ಎಂಟುನೂರ ಎಪ್ಪತ್ತಾರರಲ್ಲಿ ಬ್ರಿಟಿಷರು ಮತ್ತು ಈ ಕಲಟ್ ಸಂಸ್ಥಾನದ ನಡುವೆ ಅಗ್ರಿಮೆಂಟ್ ಆದಾಗ ಬ್ರಿಟಿಷರು ನಾವು ನಿಮ್ಮ ಸಾರ್ವಭೌಮತ್ವವನ್ನು ಗೌರವಿಸ್ತೀವಿ ಅಂತ ಹೇಳಿದರು. ಸೊ ಬ್ರಿಟಿಷರು ಸ್ವತಂತ್ರ ಆಯ್ಕೆಯನ್ನು ಮುಂದಿಟ್ಟಾಗ ಅವರು ಆಯಿತು ನಾವು ಇಂಡಿಪೆಂಡೆಂಟ್ ಆಗಿರ್ತೀವಿ ಅಂತಲೇ ಹೇಳಿದ್ರು.
ಹೀಗಾಗಿ ಕಲಟ್ನ ರಾಜನಾಗಿದ್ದ ಅಥವಾ ಕಲಟ್ನ ಖಾನ್ ಆಗಿದ್ದ ಮಿರ್ ಅಹಮದ್ ಖಾನ್ ನಾನು ಇಂಡಿಪೆಂಡೆಂಟ್ ಅಂತ ಘೋಷಿಸಿದರು. ಇದರ ಭಾಗವಾಗಿ ಸಾವಿರದ ಒಂಬೈನೂರ ನಲವತ್ತೇಳರ ಆಗಸ್ಟ್ ನಾಲ್ಕನೇ ತಾರೀಕು ದಿಲ್ಲಿಯಲ್ಲಿ ಒಂದು ರೌಂಡ್ ಮೀಟಿಂಗ್ ಆಯಿತು. ರೌಂಡ್ ಟೇಬಲ್ ಮೀಟಿಂಗ್ ಅಂತಲೇ ಅದಕ್ಕೆ ಕರೆಯಲಾಯಿತು. ಅಲ್ಲಿ Mountbatten, Khan of Kalat ಅಂದರೆ ಮೀರ್ ಅಹಮದ್ ಖಾನ್ ಹಾಗೂ ಕಲಟ್ನ ಮುಖ್ಯಮಂತ್ರಿ ಹಾಗೂ Pakistan ದ ಮಹಮ್ಮದ್ ಅಲಿ ಜಿನ್ನಾ ಭಾಗವಹಿಸಿದರು. ಆ ಟೈಮ್ನಲ್ಲಿ ಕಲಟ್ ರಾಜ್ಯವನ್ನ ಇಂಡಿಪೆಂಡೆಂಟ್ ಮಾಡೋಕೆ ಎಲ್ಲರೂ ಒಪ್ಕೊಳ್ತಾರೆ. ಜಿನ್ನಾ ಮತ್ತು ಅವತ್ತಿನ ಭಾರತದ ಹಣಕಾಸು ಮಂತ್ರಿಯಾಗಿದ್ದ, ಮುಂದೆ Pakistan ದ ಪ್ರಧಾನಿಯೂ ಆದ ಲಿಯಾಕತ್ ಅಲಿ ಖಾನ್ ಕಲಟ್ನ ಖಾನ್ ಜೊತೆ ಒಪ್ಪಂದ ಮಾಡಿಕೊಂಡ್ರು. ಈಗ ನಮ್ಮೊಟ್ಟಿಗೆ ಸೇರ್ಕೊಂಡು ಸ್ವಾತಂತ್ರ್ಯವನ್ನ ಪಡ್ಕೊಂಬಿಡಿ, ಆಮೇಲೆ ಬೇಕಿದ್ರೆ ಸಪರೇಟ್ ಆಗಿರಿ ಅಂತ ಹೇಳಿ ಮಾತುಕತೆ ಕರೀತಾರೆ. ಆಮೇಲೆ ಏನಾಗುತ್ತೆ, ಆಗಸ್ಟ್ ಹನ್ನೆರಡನೇ ತಾರೀಕು ನಾವು ಇಂಡಿಪೆಂಡೆಂಟ್ ಅಂತ ಖಾನ್ ಆಫ್ ಕಲಟ್ ಮೀರ್ ಈತ ಪ್ರೊಕ್ಲಮೇಷನ್ ಆಫ್ ಇಂಡಿಪೆಂಡೆನ್ಸ್ ಅಂತ ಮಾಡಿಬಿಡ್ತಾರೆ, ನಾವು ಸ್ವತಂತ್ರ ಅಂತ ಹೇಳ್ತಾರೆ. ಆಗಸ್ಟ್ ಹದಿನೈದನೇ ತಾರೀಕಿನಿಂದ ಅದು ಜಾರಿ ಕೂಡ ಬರುತ್ತೆ. ವಿಶೇಷ ಅಂದರೆ Balochistan ದ ಸ್ವಾತಂತ್ರ್ಯವನ್ನ ಖುದ್ದು Pakistan ಕೂಡ ಅಧಿಕೃತವಾಗಿ ಒಪ್ಪಿಕೊಳ್ಳುತ್ತೆ, ಅಗ್ರಿ ಮಾಡುತ್ತೆ ಆರಂಭದಲ್ಲಿ. ಅದರಂತೆ the government of the Kalat state act nineteen forty seven ಅನ್ವಯ Balochistan ಕ್ಕೆ ಸ್ವತಂತ್ರ ಧ್ವಜ ಹಾಗೂ ಸ್ವತಂತ್ರ ಪಾರ್ಲಿಮೆಂಟ್ ಬರಬೇಕು ಅಂತ ಕೂಡ ಹೇಳುತ್ತೆ. ಬಲೂಚ್ ಪಾರ್ಲಿಮೆಂಟನ್ನು ದರುಲ್ ಅವಾಮ್ ಅಂದರೆ ನಮ್ಮಲ್ಲಿ ಲೋಕಸಭೆ ಥರ, ಹಾಗೆ ದರುಲ್ ಉಮಾರ ಅಂದರೆ ನಮ್ಮಲ್ಲಿ ರಾಜ್ಯಸಭೆ ಥರ, ಆ ರೀತಿಯೆಲ್ಲ ಡಿಸೈನ್ ಮಾಡಲಾಗುತ್ತೆ. ಈ ನಡುವೆ ಜಿನ್ನಾ ಮತ್ತೊಂದು ಗೇಮ್ ಶುರು ಮಾಡ್ತಾರೆ. ಕಲಟ್ನ ಖಾನ್ ಆಗಿದ್ದ ಮೀರ್ ಅಹಮದ್ ಖಾನ್ಗೆ, ರೀ ಬ್ಯಾಡರಿ ಇಂಡಿಪೆಂಡೆಂಟ್ ಆಗಿರೋದು ನೀವು, ಸೇರಿಸ್ಬಿಡ್ರಿ Pakistan ಕ್ಕೆ ಅಂತ ಹೇಳ್ತಾರೆ ಜಿನ್ನಾ. ಆಸೆ ಆಗಿರುತ್ತೆ, ಇಷ್ಟು ದೊಡ್ಡ ಜಾಗ ಇಂಡಿಪೆಂಡೆಂಟ್ ಕಂಟ್ರಿ ಪಕ್ಕದಲ್ಲಿ ಸೇರಿಬಿಡ್ಬೋದಲ್ಲ Pakistan ಕ್ಕೆ ಅಂತ Pakistan ಕ್ಕೆ ಆಸೆ ಶುರುವಾಗುತ್ತೆ. ಒತ್ತಾಯ ಮಾಡೋಕೆ ಶುರು ಮಾಡ್ತಾರೆ. ಅಷ್ಟೊತ್ತಿಗೆ ಭಾರತದಲ್ಲೂ ಕೂಡ ಹಲವು ಪ್ರಾಂತ್ಯಗಳು ಭಾರತಕ್ಕೆ ಸೇರ್ತಾ ಇದ್ವು. ಭಾರತ ಬಲಿಷ್ಠವಾಗಿ ಬೆಳೀತಾ ಇತ್ತು. ಸರ್ದಾರ್ ಪಟೇಲರು ಬಲಿಷ್ಠವಾಗಿ ಭಾರತವನ್ನು ಹೆಣಿತಾ ಇದ್ರು. ಕೆಲವರನ್ನ ಮುದ್ದು ಮಾಡಿ ಕೆಲವರಿಗೆ ತಲೆ ಮೇಲೆ ಕೊಟ್ಟು ಭಾರತಕ್ಕೆ ಸೇರಿಸ್ತಾ ಇದ್ರು. ಹೀಗಾಗಿ ಅಯ್ಯಯ್ಯೋ, ನಾವು ಸಣ್ಣ ಪೀಸ್ ಆಗುಳಿತೀವಲ್ಲ, ಇವ್ರನ್ನ ಯಾಕೆ ಇಂಡಿಪೆಂಡೆಂಟ್ ಆಗಿರಕ್ಕೆ ಬಿಡ್ಬೇಕು ನಾವು, ನಮ್ಮ ಪಕ್ಕದಲ್ಲೇ ಇದ್ದಾರೆ ಬಲೂಚಿಗಳು, ಇವ್ರನ್ನ ಬಡ್ದು ಬಾಯ ಹಾಕೊಳ್ಳೋಣ, ಈ ಖಾನನ್ನ ಹ್ಯಾಂಡಲ್ ಮಾಡಿದ್ರೆ ಆಯ್ತು ಅಂತ ಲೆಕ್ಕಾಚಾರ ಹಾಕ್ತಾರೆ. ಗಮನಿಸಬೇಕಾದ ಅಂಶ ಅಂದರೆ ಜಿನ್ನಾ ಸಾವಿರದ ಒಂಬೈನೂರ ನಲವತ್ತರ ದಶಕದಲ್ಲಿ ಇದೇ ಕಲಟ್ನ ಖಾನ್ಗೆ ಲೀಗಲ್ ಅಡ್ವೈಸರ್ ಆಗಿದ್ರು. ಈಗ Pakistan ದ ಹೊಸ ಬಾಸ್ ಥರ ಆಗಿ ಕಲಟನ್ನ ಬಡದು Pakistan ದ ಬಾಯಿ ಹಾಕೊಳ್ಳೋಕೆ ಜಿನ್ನಾ ಆ ಮಟ್ಟಿಗೆ ಬೆಳೆದಿದ್ರು. ಈ ರೀತಿ ಜಿನ್ನಾ ಹೇಳಿದ ಮಾತನ್ನ ಚರ್ಚೆ ಮಾಡೋಕೆ ಈ ಖಾನ್ Balochistan ದ ಶಾಸಕಾಂಗ ಸಭೆಯನ್ನ ಕರೀತಾರೆ. ಈ ರೀತಿ ಅಡ್ವೈಸ್ ಬಂದಿದೆಯಲ್ಲ ಜಿನ್ನಾ ಕಡೆಯಿಂದ ಅಂತ. ಆದರೆ ಬಲೂಚ್ ಸಂಸತ್ನ ಎರಡೂ ಸದನಗಳು ಇದನ್ನ ಒಪ್ಪಲ್ಲ. ಸರ್ವಾನುಮತದಿಂದ ಇದನ್ನ ರಿಜೆಕ್ಟ್ ಮಾಡ್ತಾರೆ. ಒಂದು ಮಸೂದೆ ಕೂಡ ಪಾಸ್ ಮಾಡ್ತಾರೆ. Pakistan Balochistan ದ ಸಾರ್ವಭೌಮತೆಯನ್ನ ಗೌರವಿಸಬೇಕು, ನಾವು Pakistan ದ ವಿಚಾರದಲ್ಲಿ ಹಸ್ತಕ್ಷೇಪ ಮಾಡಲ್ಲ, ನೆರೆಹೊರೆಯವರು ಹೇಗಿರಬೇಕು ಹಾಗಿರಬೇಕು ಅಂತ ಅದರಲ್ಲಿ ಹೇಳುತ್ತೆ. ಜೊತೆಗೆ ಗೌಸ್ ಬಕ್ಷ್ ಬಿಜೆಂಜೋ ಅನ್ನೋ ಬಲೂಚಿ ನಾಯಕ Pakistan ನಮ್ಮ ದೇಶದ ಒಳಗೆ ಒಂದು ಕಂಟ್ರೋಲ್ ಮಾಡಿದ್ರೆ ಇಲ್ಲಿ ಪ್ರತಿಯೊಬ್ಬ ಬಲೂಚಿ ಕೂಡ ಹೋರಾಡಬೇಕಾಗತ್ತೆ ಅಂತ ಹೇಳ್ತಾರೆ. ದುರಂತ ಅಂದ್ರೆ ಅದೇ ನಾಯಕ ಮುಂದೆ Pakistan ದ ಒಳಗೆ ಬಲೂಚ್ ವಿಲೀನ ಆದಾಗ ಗವರ್ನರ್ ಆಗ್ತಾರೆ. ಹೀಗೆ ಬಲೂಚ್ ಮತ್ತು ಪಾಕ್ ನಡುವೆ ದ್ವೇಷದ ಕಿಡಿ ಹತ್ಕೊಳ್ಳೋ ಹಾಗೆ ಇದು ತೀವ್ರ ಸ್ವರೂಪಕ್ಕೆ ಬರೋ ಎಲ್ಲ ಲಕ್ಷಣಗಳು ಕಾಣಿಸ್ತವೆ. ಹೀಗಾಗಿ ಸಾವಿರದ ಒಂಬೈನೂರ ನಲವತ್ತೇಳರ ಡಿಸೆಂಬರ್ ಹೊತ್ತಿಗೆ ಸೇನೆ ರೆಡಿ ಮಾಡ್ಕೊಳ್ಳಿ ಅಂತ ಅಹಮದ್ ಖಾನ್, ಮೀರ್ ಅಹಮದ್ ಖಾನ್ ಅಂದರೆ ಬಲೂಚ್ ಸರ್ಕಾರ ಪ್ರಿಪ್ರೇಷನ್ ಶುರು ಮಾಡ್ಕೊತಾರೆ. ಅಂತಿಮವಾಗಿ ಏನಾಗುತ್ತೆ, ಸಾವಿರದ ಒಂಬೈನೂರ ನಲವತ್ತೆಂಟರ ಮಾರ್ಚ್ ಇಪ್ಪತ್ತೇಳನೇ ತಾರೀಕು Pakistan ದ ಸೇನೆ ಕಲಟ್ ಅಂದರೆ Balochistan ಮೇಲೆ ದಾಳಿ ಮಾಡೇ ಬಿಡ್ತಾರೆ. ಈ ಟೈಮ್ನಲ್ಲಿ ಬಲೂಚ್ ಸರ್ಕಾರ ಭಾರತ ಹಾಗೂ Afghanistan ಕ್ಕೆ ಸಹಾಯ ಕೇಳಿರ್ತಾರೆ. ಆಲ್ ಇಂಡಿಯಾ ರೇಡಿಯೋ ಕೂಡ ಇದರ ಸುದ್ದಿಯನ್ನು ಪ್ರಕಟ ಮಾಡಿರುತ್ತೆ. ಮಾರ್ಚ್ ಇಪ್ಪತ್ತೇಳನೇ ತಾರೀಕು ಭಾರತದ Secretary of the Department of States V P ಮೆನನ್ಗೆ Balochistan ದ ಖಾನ್ ಅಪ್ರೋಚ್ ಮಾಡಿದ್ರು. ಆದರೆ ಭಾರತ ಆ ರೀತಿಯ ಸಹಾಯ ಮಾಡುವ ಪರಿಸ್ಥಿತಿಯಲ್ಲಿ ಇಲ್ಲ ಅಂತ ವಿ ಪಿ ಮೆನನ್ ಉತ್ತರ ಕೊಟ್ಟಿದ್ರು ಅಂತ ಆಲ್ ಇಂಡಿಯಾ ರೇಡಿಯೋ ಅವತ್ತು ಪ್ರಸಾರ ಮಾಡಿತ್ತು. ಬಟ್ ಅದೆಲ್ಲ ಸುಳ್ಳು ಅಂತ ನೆಹರು ಮತ್ತು ಪಟೇಲರು ಆಮೇಲೆ ಅದನ್ನು ತಳ್ಳಿ ಹಾಕ್ತಾರೆ. ಆದರೆ ಆಲ್ ಇಂಡಿಯಾ ರೇಡಿಯೋ ಸರ್ಕಾರಿ ಮಾಧ್ಯಮ, ಸರ್ಕಾರದ ನಿಯಂತ್ರಣದಲ್ಲಿ ನಡೀತಾ ಇದ್ದ ಒಂದು ಸಂಸ್ಥೆ. ಇಂತಹ ಪ್ರಮುಖ ಸುದ್ದಿ, ಸುಳ್ಳು ಸುದ್ದಿಯನ್ನು ಆಲ್ ಇಂಡಿಯಾ ರೇಡಿಯೋ ಪ್ರಸಾರ ಮಾಡಿತ್ತಾ? ಮಾಡಿದರೆ ಯಾಕೆ ಮಾಡಿತ್ತು, ಹೇಗೆ ಮಾಡಿತ್ತು? ಈ ತರ್ಕದ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಟ್ಟಿಲ್ಲ. ಹೀಗೆ ಮಾರ್ಚ್ ಮೂವತ್ತು ಬರೋ ಹೊತ್ತಿಗೆ ಸಂಪೂರ್ಣವಾಗಿ ಸೋತ ಬಲೂಚಿಗಳು Pakistan ಕ್ಕೆ ಶರಣಾಗ್ತಾರೆ. ಈ ಮೂಲಕ ಸುಮಾರು ಇನ್ನೂರ ಇಪ್ಪತ್ತೇಳು ದಿನ ಸ್ವತಂತ್ರ ದೇಶವಾಗಿದ್ದ, ಮುನ್ನೂರು ವರ್ಷಗಳಿಂದ ಸ್ವಾಯತ್ತ ಪ್ರದೇಶವಾಗಿದ್ದ Balochistan Pakistan ದೊಂದಿಗೆ ಮಿಕ್ಸ್ ಆಗಿಬಿಡುತ್ತೆ, Pakistan ದ ಭಾಗ ಆಗಿಬಿಡುತ್ತೆ. ಖಾನ್ನನ್ನು ಒತ್ತಾಯಪೂರ್ವಕವಾಗಿ Pakistan ಕ್ಕೆ ಸೇರಿಕೊಳ್ಳುವ ಪತ್ರಕ್ಕೆ ಸೈನ್ ಹಾಕಿಸಲಾಗುತ್ತೆ. ಅಲ್ಲಿಂದ ಇಲ್ಲಿ ತನಕ Balochistan Pakistan ದ ಒಂದು ಪ್ರಾಂತ್ಯ ಆಗಿ ಮುಂದುವರೆದಿದೆ. Pakistan ಅದನ್ನು ಒಂದು ರಾಜ್ಯ ಥರ ಚೆನ್ನಾಗಿ ಟ್ರೀಟ್ ಮಾಡಲ್ಲ, ಅಲ್ಲೇನೂ ಅಭಿವೃದ್ಧಿ ಆಗಿಲ್ಲ, ಬರೀ ಗಲಾಟೆ ನಡೀತಾ ಇರುತ್ತೆ. ಅಲ್ಲಿ ನೈಸರ್ಗಿಕ ಸಂಪನ್ಮೂಲ ಇದ್ರೂ ಕೂಡ ಯಾವುದು Pakistan ಕ್ಕೆ ಯೂಸಿಗೆ ಬರ್ತಾ ಇಲ್ಲ. ಯಾಕಂದರೆ ಅಲ್ಲಿ Pakistan ದವರು ಹೋದಾಗಲೆಲ್ಲ ಅವರು ಹೊಡೆದು ಹಾಕ್ತಾ ಇರ್ತಾರೆ ಬಲೂಚಿಗಳು. ಗಲಾಟೆ ತೀವ್ರ ಆಗ್ತಿರುತ್ತೆ. Pakistan ಸೇನೆಯವರು ಹೋಗಿ ರೊಚ್ಚಿಗೆದ್ದು ಅವ್ರಿಗೆ ಹೊಡಿತಾ ಇರ್ತಾರೆ. ಇದೆಲ್ಲ ನಡೀತಾ ಇರುತ್ತೆ. ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ, ಅರವತ್ತೆರಡರಲ್ಲಿ, ಎಪ್ಪತ್ನಾಲ್ಕರಲ್ಲಿ, ಎಪ್ಪತ್ತೇಳರಲ್ಲಿ, ಎರಡು ಸಾವಿರದ ಐದರಲ್ಲಿ ದಂಗೆ ಮಾಡಿದ್ರೂ ಕೂಡ ಅದು ಪ್ರಯೋಜನಕ್ಕೆ ಬರಲಿಲ್ಲ. Pakistan ಸೇನೆ ಕ್ರೂರವಾಗಿ ಹತ್ತಿಕ್ತಾ ಬಂತು. ಹಾಗಂತ ಹೋರಾಟ ನಿಂತಿದೆಯಾ? ಇಲ್ಲ. ಎಪ್ಪತ್ತೈದು ಎಪ್ಪತ್ತಾರು ವರ್ಷಗಳಿಂದ Balochistan ಪ್ರತ್ಯೇಕ ದೇಶಕ್ಕಾಗಿ ಕೂಗು ಜೋರೇ ಇದೆ. Baloch Liberation Army, Baloch Liberation Front ಅಂತವರು ಶಸ್ತ್ರಸಜ್ಜಿತ ಹೋರಾಟ ಮಾಡ್ತಿದ್ದಾರೆ. ಬರೀ ಸಂಘಟನೆಗಳಷ್ಟೇ ಅಲ್ಲ, ನಿಮಗೆ ಆಶ್ಚರ್ಯ ಆಗ್ಬೋದು, ಡಿಗ್ರಿ ಓದ್ಕೊಂಡ ಮಹಿಳೆಯರು, ಸರ್ಕಾರಿ ನೌಕರರು, ಹೀಗೆ ಎಲ್ಲರೂ ಆತ್ಮಾಹುತಿ ದಾಳಿಯನ್ನು ಮಾಡೋ ಮೂಲಕ ಪಾಕ್ ವಿರುದ್ಧ ಪ್ರತಿಭಟನೆ ಮಾಡ್ತಾರೆ. ಪಾಕ್ ಸೇನೆಗೆ ದೊಡ್ಡ ತಲೆನೋವಾಗಿ ಕಾಡ್ತಾನೆ ಇದ್ದಾರೆ. ಇವರ ಆಕ್ರೋಶಕ್ಕೂ ಕೂಡ ಕಾರಣ ಇದೆ. ನಿಮಗೆಲ್ಲ ಗೊತ್ತಿರೋ ಹಾಗೆ Pakistan ದ ಆಡಳಿತದಲ್ಲಿ ಸೇನೆಯಲ್ಲಿ ಬರೀ ಪಂಜಾಬಿಗಳ ಪಾರುಪತ್ಯ ಇದೆ. ಇಡೀ Pakistan ವನ್ನು ಅವರೇ ರೂಲ್ ಮಾಡ್ತಿದ್ದಾರೆ. ಖೈಬರ್ ಪಖ್ತುಂಖ್ವಾ, ಸಿಂಧ್ ಮುಂತಾದ ಪ್ರಾಂತ್ಯಗಳಿಗೆ ಹೆಚ್ಚಿನ ಪವರ್ ಸಿಗಲ್ಲ. ಈ ಬಲೂಚ್ ಪ್ರಾಂತ್ಯದವರನ್ನಂತೂ ಅವರು ಮೂರನೇ ದರ್ಜೆ ಪ್ರಜೆಗಳನ್ನಾಗಿ ನೋಡ್ತಾರೆ, ಬಲೂಚ್ನವ್ರನ್ನ ಮತ್ತು ಪಿ ಒ ಕೆ ಗಿಲ್ಗಿಟ್ ಬಾಲ್ಟಿಸ್ತಾನ್ನ ಜನರನ್ನ.
ಹೀಗಾಗಿ ನಾವು ಯಾಕೆ ಇವರೊಟ್ಟಿಗಿರಬೇಕು, ನಾವೇ ಬೇರೆ ಜನ ಅಂಥೇಳಿ ಬಲೂಚಿಗಳು ಇಂಡಿಪೆಂಡೆಂಟ್ ಆಗೋಕೆ ಇನ್ನೂ ಪ್ರಯತ್ನ ನಿರಂತರವಾಗಿ ಪಡ್ತಾನೆ ಇದ್ದಾರೆ. ಈ ಭಾಗದಲ್ಲಿ ಇತ್ತೀಚೆಗೆ ಚೀನಾ ಕೂಡ ಎಂಟ್ರಿ ಆಗಿದೆ. ಹೇಳಿ ಕೇಳಿ Balochistan ಶ್ರೀಮಂತ ಪ್ರದೇಶ, ಬಂದರು, ಕೃಷಿ ಭೂಮಿ ಕೂಡ ಚೆನ್ನಾಗಿದೆ, ಆಯಕಟ್ಟಿನ ಜಾಗ ಬೇರೆ. ಹೀಗಾಗಿ ಚೀನಾ Pakistan ಇಬ್ಬರು ಸೇರಿದನ್ನು ಅಗಿಯೋದು ಬಗೆಯೋದು ಮಾಡ್ತಿದ್ದಾರೆ. ಇದು ಕೂಡ ಬಲೂಚಿಗಳಿಗೆ ಹಿಡಿಸ್ತಾ ಇಲ್ಲ. ನಮ್ಮ ಜಾಗದಲ್ಲಿ ನೀವೇನು ಬಂದು ತೋಡೋದು ಅಂತ ಹೇಳಿ ಹಾಕ್ತಾ ಇದ್ದಾರೆ ಸ್ಫೋಟಕಗಳನ್ನು. ಜೊತೆಗೆ ಗುಂಡಿನ ಮಳೆಯನ್ನು ಕೂಡ ಆಗಾಗ ಗರಿತಾ ಇರ್ತಾರೆ. ಮೊದಲೇ ಅವರಿಗೆ ಸ್ವಾತಂತ್ರ್ಯ ಬೇಕು, ಈಗ ಚೀನಾ ಕೂಡ ಬಂದರೆ ನಾಳೆ Pakistan ವನ್ನು ಅಲ್ಲಾಡ್ಸೋದು ಕಷ್ಟ ಆಗುತ್ತೆ ಅನ್ನೋದು ಅವ್ರ ಆತಂಕ. ಹೀಗಾಗಿ ಮೊದಲು ಚೀನಿಯರನ್ನು ಟಾರ್ಗೆಟ್ ಮಾಡಬೇಕು ಅಂತ ಚೀನಿಯರನ್ನು ಗುರಿಯಾಗಿಸಿ ಗುಂಡಿನ ದಾಳಿಗಳನ್ನು, ಸ್ಫೋಟಕಗಳನ್ನು ಹಾಕೋದೆಲ್ಲ ಮಾಡ್ತಾ ಇರ್ತಾರೆ. ಒಂದಲ್ಲ ಒಂದಿನ Iran ಹತ್ರ ಸೇರ್ಕೊಂಡಿರೋ ಒಂದಷ್ಟು ಬಲೂಚ್ ಜಾಗ ಇದೆ, ಅಲ್ಲಿಗೂ ಹರಡ್ಕೊಂಡಿದೆ. ಅದೆಲ್ಲವನ್ನ ಸೇರಿಸ್ಕೊಂಡು ದೊಡ್ಡ ವಿಶಾಲ Balochistan ದೇಶ ಮಾಡ್ತೀವಿ ಅಂತ ನಿರಂತರವಾಗಿ ಹೋರಾಟ ಮಾಡ್ತಿದ್ದಾರೆ. ಬರೀ ಬಾಯ ಮಾತಲ್ಲ, ರಕ್ತ ಸಿಕ್ತಾ ಹೋರಾಟ ಮಾಡ್ತಿದ್ದಾರೆ. ಒಂದು ವೇಳೆ ಇದು ತೀವ್ರ ಸ್ವರೂಪಕ್ಕೆ ತಿರುಗಿದ್ದೇ ಆದರೆ ನಾಳೆ Pakistan ನಾಗರಿಕ ಯುದ್ಧಕ್ಕೆ ತುತ್ತಾಗೋದನ್ನು ಯಾರಿಂದಲೂ ತಪ್ಸಕ್ಕೆ ಸಾಧ್ಯ ಇಲ್ಲ. ಆ ರೀತಿಯ ವಾತಾವರಣ ಇದೆ. ನಾಗರಿಕ ಯುದ್ಧ ಆದರೆ ಪಾಕ್ ಎಷ್ಟು ಭಾಗ ಆಗುತ್ತಾ ಹೇಳಕ್ ಬರೋದಿಲ್ಲ. ಆ ರೀತಿಯ ಪರಿಸ್ಥಿತಿಯಲ್ಲಿ Pakistan ಇದೆ. ಎಷ್ಟೆಲ್ಲ ಪ್ಲೇಯರ್ಸ್ ಇದ್ದಾರೆ Pakistan ದಲ್ಲಿ. ಸೇನೆ ಒಂದು ಪ್ಲೇಯರು, ಚುನಾಯಿತ ಸರ್ಕಾರ ಒಂದು ಪ್ಲೇಯರು, ಅದಾದಮೇಲೆ ಪಂಜಾಬಿಗಳ ಪ್ರಾಬಲ್ಯದ ಸರ್ಕಾರ ಅಂತ ಒಂದಿದು, ಪಂಜಾಬಿಗಳ ಪ್ರಾಬಲ್ಯದ ಸೇನೆ ಅಂತ ಅದರಲ್ಲೊಂದು ಸಪ್ರೇಟ್ ಗುಂಪು, ಅದಾದಮೇಲೆ ಪ್ರಬಲವಾಗಿರೋ ಮೂರ್ನಾಲ್ಕು ಸ್ಟ್ರಾಂಗ್ ಉಗ್ರ ಸಂಘಟನೆಗಳಿದ್ದಾವೆ, Taliban ಇಗಳಿದ್ದಾರೆ. ಈ ಬಲೂಚಿಗಳ ಸಪ್ರೇಟ್ ಹೋರಾಟ ಬೇರೆ ಇದೆ. ಒಂದು ಕಾಲದಲ್ಲಿ ಸಿಂಧಲ್ಲೂ ಕೂಡ ಪ್ರತ್ಯೇಕತೆಯ ಹೋರಾಟ ಚುಚೂರಿತ್ತು. Pakistan ದ ಪರಿಸ್ಥಿತಿ ಈಗ ಬಹಳ ಬಹಳ ಸೂಕ್ಷ್ಮ ಇದೆ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.